Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ದೀಪ ಎಲ್ಲ ಹಚ್ಚಬೇಕು, ಅದಕ್ಕೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಟೀನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಶುಂಠಿ ಟೀ ಕುಡಿಯೋದು ನಮಗೆ ತುಂಬ ಅಭ್ಯಾಸ. ನಾನು ನನ್ನ ಹಸ್ಬೆಂಡ್ ಇಬ್ಬರಿಗೂ ಟೀ ಅಂದರೆ ತುಂಬ ಇಷ್ಟ. ಸೊ ಮೊನ್ನೆ ತೊಗೊಂಬಂದಿರೋ ಮಟ್ಕಾ ಗ್ಲಾಸ್ ತೋರಿಸಿದ್ದೆ ಪ್ರೀವಿಯಸ್ ವಿಡಿಯೋದಲ್ಲಿ, ಅದರಲ್ಲೇ ನಾನು ಇವತ್ತು ಟೀನ ಸರ್ವ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಈವ್ನಿಂಗ್ ಟೈಮಲ್ಲಿ ಕೊಡ್ತೀನಿ ಈ ಮಟ್ಕಾ ಗ್ಲಾಸಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಗ್ಲಾಸಲ್ಲಿ ಟೀ ಕುಡಿಯುವಾಗ. ಬ್ಯಾಂಗ್ಳೂರ್ ಕಡೆ ಹೋಟೆಲ್ಗಳಲ್ಲೆಲ್ಲ ಇದೇ ಟೀ ಕಪ್ಪಲ್ಲಿ ಸರ್ವ್ ಮಾಡ್ತಾರಲ್ಲ, ಅದೇ ಫೀಲ್ ಬರುತ್ತೆ ಕುಡಿಯುವಾಗ. ಆ್ಯಂಡ್ ನೆಕ್ಸ್ಟು ನಾನು ದೇವರಿಗೆ ದೀಪನ ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ದೇವರಿಗೆ ಒಂದ್ಸರಿ ದೀಪ ಹಚ್ಬಿಟ್ಟು ನಮಸ್ಕಾರ ಮಾಡಿ ಪೂಜೆ ಮಾಡ್ಕೊಳ್ತೀನಿ. ನಂಗೆ ನೋಡಿ ಸುಗಂಧರಾಜ ಇದು ಹೂವು ಬರುತ್ತಲ್ಲ, ಅದು ಸಿಕ್ಕಿದೆ. ಮನೇಲಿ ಪರ್ಫ್ಯೂಮ್ ಸೆಂಟೆಡ್ ಕ್ಯಾಂಡಲ್ಸು ಮತ್ತು ರೂಮ್ ಫ್ರೆಶ್ನರ್ ಎಲ್ಲ ಇಡ್ತೀವಲ್ಲ, ಅದಕ್ಕಿಂತ ಬೆಸ್ಟ್ ಆಪ್ಷನ್ ಅಂದರೆ ಇದೆ ನೋಡಿ, ಸುಗಂಧ ರಾಜ ಹೂವು ಬರುತ್ತಲ್ಲ. ಈ ಮದುವೆ ಮನೆಗಳಲ್ಲೆಲ್ಲ ಸ್ಮೆಲ್ ಬರುತ್ತಲ್ಲ, ಅದೇ ಥರ ಸ್ಮೆಲ್ ಬರ್ತಾ ಇರುತ್ತೆ ಮನೆ ಒಳಗಡೆ ಇಟ್ಬಿಟ್ರೆ. ಇನ್ನು ಏಳು ಸುತ್ತಿನ ಮಲ್ಲಿಗೆ ಅಂತ ಬರುತ್ತಲ್ಲ, ಏಳು ಏಳು ಸುತ್ತಿನ ಸುಗಂಧರಾಜ, ಅದು ತೊಗೊಂಬಂದು ಇಟ್ಟಿದ್ದೆ. ಸೊ ಪೂಜೆ ಮಾಡುವಾಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿತ್ತು. ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ ಇನ್ಮೇಲೆಲ್ಲ ಇದೇ ಫ್ಲವರ್ ತೊಗೊಂಬಂದು ಇಟ್ಕೊಳ್ಬೇಕು, ಸೆಂಟೆಡ್ ಕ್ಯಾಂಡಲ್ಸು ಅಥವಾ ರೂಮ್ ಫ್ರೆಶ್ನರ್ಸ್ ಎಲ್ಲ ಆಗೋದನ್ನು ಕಡಿಮೆ ಮಾಡಬೇಕು ಅಂತೇಳಿ ಅನ್ನಿಸ್ತಾ ಇತ್ತು ನನಗೆ. ನೇಚರು ನಮಗೆ ಏನೇ ಕೊಟ್ಟರು ಅದರಲ್ಲೊಂದು ಸ್ಪೆಷಾಲಿಟಿ ಇರತ್ತಲ್ವ. ಸೊ ಅದಕ್ಕೆ ನೋಡಿ ಈ ಹೂಗಳೇ ನಮಗೆ ಹೂವಾಗಿರ್ಬೋದು, ಹಣ್ಣಾಗಿರ್ಬೋದು, ಇದೆಲ್ಲ ನಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಥರ ನಮ್ಮ ಕಣ್ಮುಂದೆನೇ ಇರತ್ತೆ. ಸೊ ಆದಷ್ಟು ನ್ಯಾಚುರಲ್ ಆಗಿ ನೇಚರ್ನ ಚೂಸ್ ಮಾಡ್ಕೊಳ್ಳೋದನ್ನು ನಾವು ಕಲ್ತ್ಕೋಬೇಕು ಅನಿಸುತ್ತೆ. ನೆಕ್ಸ್ಟು ನಾನು ಕ್ಯಾರೆಟು ಮತ್ತು ಬೀಟ್ರೂಟು ಆ್ಯಪಲ್ ಹಾಕ್ಕೊಂಡ್ಬಿಟ್ಟು ಎ ಬಿ ಸಿ ಜ್ಯೂಸ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಜ್ಯೂಸು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸ್ ಆಗಕ್ಕೆ ಬಂತು. ಟ್ರಸ್ಟ್ ಮೀ, ಹೇರ್ ಫಾಲ್ ಎಲ್ಲ ತುಂಬ ಕಮ್ಮಿ ಆಗಿದೆ, ಫೇಸಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ಲೋ ಬರ್ತಾ ಇದೆ.
ತುಂಬ ಜನಕ್ಕೆ ತುಂಬ ಥರ ಈ ಜ್ಯೂಸ್ ಹೆಲ್ಪ್ ಆಗಿದೆ ಅಂತ ಹೇಳಿ ಕೇಳಿ ಆಮೇಲೆ ನಾನು ಕೂಡ ಅದರಿಂದ ಇನ್ಸ್ಪೈರ್ ಆಗಿ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ದು. ಟ್ರಸ್ಟ್ ಮೀ, ನನಗಂತೂ ಹೇರ್ ಫಾಲ್ ಅಂತೂ ತುಂಬ ಅಂದರೆ ತುಂಬ ಕಮ್ಮಿ ಆಗಿದೆ. ನನಗೆ ಡಾಕ್ಟರ್ ಹತ್ರ ಹೇರ್ ಫಾಲ್ ಅಂತ ಹೋದಾಗ ನಂಗೆ ಡಾಕ್ಟ್ರು ಫಸ್ಟು ಬೀಟ್ರೋಟು, ಕ್ಯಾರೆಟು ಅದನ್ನೆಲ್ಲ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ ನೀವು ಅಂತ ಹೇಳಿದರು. ನಾನು ಹೆಂಗಪ್ಪ ತಿನ್ನೋದು ಅಂತ ಅಂದ್ಕೊಳ್ತಿದ್ದಾಗ ಈ ಈ ಥರ ಮಾಡಿ ಕುಡಿಯೋದು ಬೆಸ್ಟ್ ಅಂತ ಅನಿಸ್ತು. ಸೊ ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಪಾಪುಗೆ ಪಾಸ್ತಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ತುಂಬ ಸಿಂಪಲಾಗಿ ಪಾಸ್ತಾ ಮಾಡ್ತಿದ್ದೀನಿ. ಜಸ್ಟು ಪಾಸ್ತಾನ ನೀರು, ಸ್ವಲ್ಪ ತುಪ್ಪ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಾಯ್ಲ್ ಮಾಡ್ಕೊಳ್ತೀನಿ ಪಾಸ್ತಾನ. ಅದ್ರ ಜೊತೆ ಆಲೂಗೆಡ್ಡೆನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಸೇರಿಸಿರ್ತೀನಿ. ಕೆಲವೊಂದ್ಸರಿ ಬ್ರಾಕ್ಲಿ ಸೇರಿಸ್ತೀನಿ, ಇಲ್ಲಾಂದರೆ ಕ್ಯಾರೆಟ್ ಸೇರಿಸ್ತೀನಿ, ಇಲ್ಲಾಂದರೆ ಆಲೂಗೆಡ್ಡೆ ಸೇರಿಸ್ತೀನಿ. ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇದ್ರ ಮೇಲ್ಗಡೆನೂ ಹಾಕ್ಕೊಳ್ತೀನಿ, ಸ್ವಲ್ಪ ಫ್ಲೇವರ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಮತ್ತು ಡೈಜೆಷನ್ಗೂ ಬೆಳ್ಳುಳ್ಳಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ. ಪಾಸ್ತಾನ ಕುಕ್ ಮಾಡಿಬಿಟ್ಟು ನಾವು ಯಾವ ಥರ ಬೇಕಾದರೂ ಮಕ್ಕಳಿಗೆ ವೆಜಿಟೇಬಲ್ನ ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆ ಕೊಡ್ಬೋದು. ಬ್ರಾಕ್ಲಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಇದೆಲ್ಲ ಒಂದು ಬೆಸ್ಟ್ ಆಪ್ಷನ್ನು ಮಕ್ಕಳಿಗೆ. ಸೊ ಇದ್ರ ಬ್ರೇಕ್ಫಾಸ್ಟಲ್ಲೇ ನಮಗೆ ಜೊತೆಯಲ್ಲೇ ವೆಜಿಟೇಬಲ್ ಕೂಡ ಅವ್ರಿಗೆ ಹೋಗುತ್ತೆ ಅಂತ ಹೇಳಿ. ಸೊ ಪಾಪು ಬ್ರೇಕ್ಫಾಸ್ಟು ಕುಕ್ ಆಗ್ತಿದೆ. ಅದ್ರ ಜೊತೆ ಅಲ್ಲೇ ನಾನು ಸ್ವಲ್ಪ ವಾಶ್ ಮಾಡೋದಕ್ಕೆಲ್ಲ ಥಿಂಗ್ಸ್ ಎಲ್ಲ ಇತ್ತು, ವೆಸಲ್ಸ್ ಎಲ್ಲ ಇತ್ತು, ಪಾತ್ರೆಗಳು, ಅದನ್ನು ಕೂಡ ನಾನು ವಾಶ್ ಮಾಡಿ ಮಾಡಿ ಎತ್ತಿಟ್ಕೊಳ್ತಿದ್ದೀನಿ. ತುಂಬ ಜಾಸ್ತಿ ಇಟ್ಕೊಂಡ್ರೆ ವಾಶ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ವಾಶ್ ಮಾಡೋದಕ್ಕೆ ಶುರು ಮಾಡಿಬಿಡ್ತೀನಿ. ಸೊ ಈ ಕಡೆ ಜ್ಯೂಸನ್ನು ರೆಡಿಯಾಗಿದೆ, ಜೊತೆಲಿ ಪಾಪು ಬ್ರೇಕ್ಫಾಸ್ಟು ಕೂಡ ರೆಡಿಯಾಗಿತ್ತು. ನಾನು ಜ್ಯೂಸಲ್ಲಿ ಏನೇನು ಲಿಡ್ಗೆಲ್ಲ ಎಕ್ಸ್ಟ್ರಾಕ್ಟ್ ಇರುತ್ತೆ ಅದನ್ನೆಲ್ಲ ತೆಗೆದು ತೊಳ್ಕೊಂಡು ಜ್ಯೂಸನ್ನ ನೀಟಾಗಿ ಸೋಸ್ಕೊಂಬಿಟ್ಟು ಕುಡ್ಕೊಳ್ತೀನಿ. ಅಡುಗೆ ಮಾಡುವಾಗಲೇ ಕುಡ್ಕೊಂಡ್ಬಿಡ್ತೀನಿ. ಜಸ್ಟ್ ಒಂದು ಏನು ಒಂದು ಟೆನ್ ಸೆಕೆಂಡ್ ಫಿಫ್ಟೀನ್ ಸೆಕೆಂಡ್ಸ್ಗೆಲ್ಲ ಒಂದು ಫುಲ್ ಗ್ಲಾಸಿಂದ ಏನು ಜ್ಯೂಸ್ ಇರುತ್ತೆ ಅದನ್ನು ಕುಡಿಬೋದು. ಕೆಲವೊಬ್ಬರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಆ್ಯಪಲ್ ಇಲ್ಲದೆ ಕುಡಿಯೋದಕ್ಕೆ, ಬಟ್ ನೀವು ಆ್ಯಪಲ್ನ ಜೊತೆಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲೈಮು ಮತ್ತು ಸ್ವಲ್ಪ ನಲ್ಲಿಕಾಯಿನೂ ಅಷ್ಟೇ, ಬೆಟ್ಟದ ನಲ್ಲಿಕಾಯಿ ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಇದ್ರ ಜೊತೆ ಕುಡಿಬೋದು. ಮಿಕ್ಸ್ ಮಾಡುವಾಗಲೇ ಎಲ್ಲ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿದೆ ಬೆನಿಫಿಟ್ಟು ಈ ಜ್ಯೂಸಿಂದು. ಈ ಸೈಡಲ್ಲಿ ಪಾಪು ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗ್ತಿದೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ತಿದ್ದೀನಿ, ಯಾಕೆಂದರೆ ಎಲ್ಲ ಬೇ ಬೆಂದೋಗ್ಬಿಡುತ್ತೆ ಬೇಗ ಪಾಸ್ತಾ. ನನಗೆ ಆಲೂಗಡ್ಡೆನೂ ಚೆನ್ನಾಗಿ ಬಾ ಅಂದರೆ ಸ್ವಲ್ಪ ಸ್ಮೂತಾಗಿ ಬಾಯ್ಲ್ ಆಗಬೇಕು, ಪಾಸ್ತಾನೂ ಅದೇ ಅದಕ್ಕೆ ಬಾಯ್ಲ್ ಆಗಬೇಕು. ಅಲ್ಲಿವರೆಗೂ ನಾನು ಬೇಯಿಸ್ಕೊಳ್ತಾ ಇರ್ತೀನಿ ಲೈಟಾಗಿ. ಜೊತೆಲಿ ತುಪ್ಪನೂ ಹಾಕಿರ್ತೀನಿ, ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿ ಕೊಡುತ್ತೆ ಮಗುಗೆ ತಿನ್ನುವಾಗ.
ಇಲ್ಲಿ ನಾನು ನೆಕ್ಸ್ಟು ಆಲೂಗೆಡ್ಡೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ತೊಗೊಂಡು ಬಂದಿದ್ವಿ, ಅದನ್ನು ಸಪ್ರೇಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಆಲೂಗೆಡ್ಡೆ ದೋಸೆ ಮಾಡಿದಾಗ ಯೂಸ್ ಮಾಡ್ತೀವಿ ನಾವು, ಆಲೂಗೆಡ್ಡೆ ಪಲ್ಯ ಮಾಡಿದಾಗೆಲ್ಲ. ಆ್ಯಂಡ್ ಈರುಳ್ಳಿ ಅಂತೂ ಬೇಕೇ ಬೇಕು ನಮ್ಮನೇಲಿ, ಈರುಳ್ಳಿ ಅಂತೂ ಯಾವಾಗಲೂ ಸ್ಟಾಕ್ ಇಟ್ಟೇ ಇರ್ತೀನಿ. ಅದ್ರ ಜೊತೆ ಬೆಳ್ಳುಳ್ಳಿನೂ ಅಷ್ಟೇ. ಇಲ್ಲೆಲ್ಲ ಕಾಸ್ಟು ತುಂಬ ಜಾಸ್ತಿ ಆಗಿದೆ. ಅಂದರೆ ವೆಜಿಟೇಬಲ್ ಕೂಡ ಸ್ವಲ್ಪ ಸ್ವಲ್ಪ ಪ್ರೈಸನ್ನ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ ಇಲ್ಲೆಲ್ಲ. ಸೊ ಇದಿಷ್ಟು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಆಲೂಗೆಡ್ಡೆ ಸಪ್ರೇಟ್ ಮಾಡಿ ಎತ್ತಿಟ್ಟಿದ್ದೀನಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ಜೋಡಿಸಿ ಇಡೋಣ ಅಂತ ನೋಡ್ತಾ ಇದ್ದೀನಿ. ಬಟ್ ನೋಡೋಣ, ಇನ್ನೂ ಟೈಮ್ ಇದೆಯಾ, ಟೈಮ್ ಇದ್ದರೆ ಮಾಡೋಣ ಅಂತ ಹೇಳಿ ಸದ್ಯಕ್ಕೆ ಸಪ್ರೇಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗ್ದಿಟ್ಕೊಂಡ್ಬಿಟ್ರೆ ಕುಕ್ಕಿಂಗ್ ಮಾಡುವಾಗ ತುಂಬ ಈಸಿ ಅಂದರೆ ಈಸಿ ಅನಿಸುತ್ತೆ. ಕೆಲವೊಂದ್ಸರಿ ನಾ ಆಫೀಸ್ಗೆ ಹೋಗುವಾಗೆಲ್ಲ ಬೇಗ ಅಡುಗೆ ಮಾಡು ಅಂತ ಹೇಳಿದಾಗ ಇದೆಲ್ಲ ಸುಲ್ಕೊಂಡು ನಿಂತ್ಕೊಳ್ಳುವಾಗಲೇ ಟೈಮ್ ಜಾಸ್ತಿ ಆಗಿಬಿಡುತ್ತೆ. ಸೊ ಪೀಲ್ ಮಾಡಿ ಇಟ್ಕೊಳ್ಬಿಟ್ರೆ ಎಲ್ಲ ಬೇಗ ಈಸಿ ಆಗಾಗುತ್ತೆ ಅಂತ ಹೇಳಿ. ಮಧ್ಯಾಹ್ನಕ್ಕೆ ನಾನು ಸೊಪ್ಪು ಮತ್ತು ಅಲಸಂದೆ ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೀನಿ ಊಟಕ್ಕೆ, ಲಂಚಿಗೆ. ಮಧ್ಯಾಹ್ನದ ಊಟ ತುಂಬ ಚೆನ್ನಾಗಾಯಿತು ನಮ್ಮದು. ನೆಕ್ಸ್ಟು ನಾನು ಗೋಲ್ಡ್ ಜ್ಯುವೆಲರಿಗೆ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ನಾವು ಮೊನ್ನೆ ತೊಗೊಂಬಂದಿರುವಂಥ ಸ್ಮಾಲ್ ನೆಕ್ಲೆಸ್ಸು. ಇದು ಬಂದ್ಬಿಟ್ಟು ಡಿಸೈನ್ ತುಂಬ ಚೆನ್ನಾಗಿತ್ತು. ಇವಾಗ ರೀಸೆಂಟಾಗೆಲ್ಲ ಇದೇ ಡಿಸೈನ್ ಹಾಕ್ಕೊಳ್ತಾ ಇದ್ದಾರಲ್ವಾ, ಸ್ಮಾಲ್ ಸ್ಮಾಲ್ ಮ್ಯಾಂಗೋಸ್ ಬರುತ್ತಲ್ಲ, ಆ ಥರ ಡಿಸೈನ್ ಕೊಟ್ಟಿದ್ದಾರೆ. ನನಗೂ ಬರುತ್ತೆ, ಪಾಪಗೂ ಬರುತ್ತೆ ಇದು, ಇಬ್ಬರು ಕೂಡ ಯೂಸ್ ಮಾಡ್ಬೋದು ಈ ಚೈನು. ಇನ್ನು ಗ್ರಾಮ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಇದು ತರ್ಟೀನ್ ಗ್ರಾಮ್ಸ್ ಏನೋ ಇದೆ, ತರ್ಟೀನ್ ಪಾಯಿಂಟ್ ಫೈವ್ ಇದೆ. ಅವತ್ತಿನ ಗೋಲ್ಡ್ ಪ್ರೈಸ್ ಏನಿತ್ತು ಅಷ್ಟನ್ನ ಪೇ ಮಾಡಿಬಿಟ್ಟು ನಾವು ಪರ್ಚೇಸ್ ಮಾಡಿದ್ವಿ. ನೆಕ್ಸ್ಟ್ ಅಪ್ಕಮಿಂಗ್ ಒಂದು ನಮ್ಮನೇಲಿ ಸ್ವಲ್ಪ ಹಬ್ಬಗಳೆಲ್ಲ ಇದೆ, ಸೊ ಹಂಗಾಗಿ ಬೇಕಾಗತ್ತೆ ಅಂತ ಹೇಳಿ ಪರ್ಚೇಸ್ ಮಾಡಿಕೊಂಡು ಬಂದಿದ್ದೀವಿ. ಹೆಂಗಿದೆ ಡಿಸೈನ್, ನಿಮಗೆ ಇಷ್ಟ ಆಯಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ಅವತ್ತಿನ ಡಿನ್ನರ್ಗೆ ನಾವು ದೋಸೆ ಮತ್ತು ಚಿಕನ್ ಕರಿನ ತೊಗೊಂಡಿದ್ದೀವಿ. ತುಂಬ ಅಂದರೆ ತುಂಬ ದಿನ ಆಗಿತ್ತು ಈ ಥರ ಔಟ್ಸೈಡ್ ಹೋಗಿ ಊಟ ಮಾಡಿದ್ದು ನಾನು ಹಸ್ಬೆಂಡ್ ಎಲ್ಲ, ಯಾಕೆಂದರೆ ಯಾವಾಗಲೂ ಅವರು ಬ್ಯುಸಿ ಇರ್ತಿದ್ರು. ಸೊ ಹಾಗಾಗಿ ಇವತ್ತು ತುಂಬ ದಿನಗಳಾದಮೇಲೆ ಮತ್ತೆ ಡಿನ್ನರ್ಗೆ ದೋಸೆ ಮತ್ತು ಚಿಕನ್ ಕರಿನ ತಿಂತಾ ಇದ್ದೀವಿ. ನಂಗಂತೂ ತುಂಬ ಇಷ್ಟ ಈ ಕಾಂಬಿನೇಷನ್ನು. ಆ್ಯಂಡ್ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗು. ನಿಮ್ಗೆ ಹೆಂಗೆ ಅನಿಸ್ತು? ಇಷ್ಟ ಆದರೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until that keep watching Nishu's Kannada vlogs. Thank you for watching.